ಎಲ್ರಿಗೂ ನಮಸ್ಕಾರ, Vibha T R Kannada ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ನನಗೆ ಮತ್ತು ಮಕ್ಕಳಿಗೆ ಬಟ್ಟೆ ತರೋಣ ಅಂದ್ಬಿಟ್ಟು ಔಟ್ಸೈಡ್ ಹೋಗಿದ್ದೆ. ಹೊಸದಾಗಿ ನ್ಯೂ ಗುಡ್ ಲಕ್ ಫ್ಯಾಷನ್ ಅಂತ ಓಪನ್ ಆಗಿದೆ. ಕಸ್ತೂರ್ಬಾ ರೋಡು, ತೆಲುಗರು ಬೀದಿ, ಕುಮಾರ್ ಫುಡ್ಸ್ ಹಿಂಭಾಗ ಇದೆ. ನಾನು ಹೋಗಿದ್ದು ಇದೇ ಅಂಗಡಿಗೆ. ಈ ಅಂಗಡಿ ಈ ರೋಡು ಸ್ಟ್ರೈಟು ಮಾರ್ಕೆಟಿಗೆ ಹೋಗುತ್ತೆ. ನೋಡಿ, ಇಲ್ಲಿ ಎಲ್ಲ ರೀತಿ ಕಲೆಕ್ಷನ್ಸ್ಗಳಿದೆ. ಫ್ಯಾನ್ಸಿ ವೇರ್ಸ್ ಇದೆ, ಹಾಗೆ ಡ್ರೆಸ್ಗಳು, ಟಾಪ್ಗಳು, ಸೆಟ್ ಡ್ರೆಸ್ಗಳು ಬರುತ್ತಲ್ಲ ಇವಾಗ, ಆ ರೀತಿದು ಒಳ್ಳೊಳ್ಳೆ ಟಾಪ್ಸ್ಗಳೆಲ್ಲ ರೀಸನಬಲ್ ಪ್ರೈಸ್ಗೆ ಸಿಗುತ್ತೆ. ಜೀನ್ಸ್ ಟಾಪ್ಸು ಹಾಗೆ ಮಕ್ಕಳು ಬಟ್ಟೆಗಳಂತೂ ತುಂಬಾ ಇಷ್ಟ ಆಯಿತು ನನಗೆ. ಹಾಗೆ ನೈಟ್ ವೇರ್ಸ್ಗಳು, ನೈಟಿಗಳು, ಪ್ರತಿಯೊಂದು ಬಟ್ಟೆನೂ ಸಿಗುತ್ತೆ ಇಲ್ಲಿ. ತುಂಬಾ ಚೆನ್ನಾಗಿರುತ್ತೆ. ಕ್ವಾಲಿಟಿ ಮಾತ್ರ ನಂಬರ್ ಒನ್ ಕ್ವಾಲಿಟಿ, ಅಷ್ಟು ಚೆನ್ನಾಗಿದೆ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳಿದೆ. ನಿಮಗೇನಾದರೂ ಮಕ್ಕಳಿಗೆ ಅಥವಾ ನಿಮಗೇನಾದರೂ ಟಾಪ್ಸು ಅದು ಇದು ತೊಗೊಳೋದಾದರೆ ಈ ಅಂಗಡಿನ ಒಂದು ಸಲ ವಿಸಿಟ್ ಮಾಡಿ. ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ. ಹಾಗೆ ಈ ಅಂಗಡಿನಲ್ಲಿ ಬಟ್ಟೆನ ತೋರಿಸೋದಕ್ಕೆ ಒಂದು ಸ್ವಲ್ಪ ಕೂಡ ಬೇಸರ ಮಾಡ್ಕೊಳ್ಳೋದಿಲ್ಲ. ಒಳ್ಳೊಳ್ಳೆ ಕಲೆಕ್ಷನ್ ತುಂಬ ಚೆನ್ನಾಗಿರುತ್ತೆ ನೋಡಿ. ನಾವು ಯಾವುದನ್ನೇ ಕೇಳಿದ್ರೂ ಅವರೇನೇ ಇಷ್ಟಪಟ್ಟು ಇದಲ್ಲ ಅದು, ಇದು ಚೆನ್ನಾಗಿರುತ್ತೆ, ಇದು ಒಳ್ಳೆ ಕ್ವಾಲಿಟಿ ಇದೆ ನೋಡಿ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ತೋರಿಸ್ತಿರ್ತಾರೆ. ಎಲ್ಲ ಬಟ್ಟೆ ಕ್ವಾಲಿಟೀಸ್ ತುಂಬ ಚೆನ್ನಾಗಿದೆ. ಅದರಲ್ಲೂ ನನಗೆ ನೈಟ್ ವೇರ್ಸ್ ತುಂಬಾ ಇಷ್ಟ ಆಯಿತು. ನೀವೇನಾದರೂ ತೊಗೋಬೇಕು ಅಂತ ಅನಿಸಿದ್ರೆ ಈ ಶಾಪ್ನ ವಿಸಿಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you all.